ಹಿಂದೇನೇನಾಗಿದೆ ಅದೆಲ್ಲ ಆಗೋಗಿದೆ, ಎಲ್ಲರಿಗೂ ಗೊತ್ತಿದೆ ಏನೇನಾಗಿದೆ ಆಗಿದೆ. ಆದ್ರೆ ಈಗ ಸನ್ಮಾನ್ಯ ದೇವೇಗೌಡರು, ಮಾಜಿ ಪ್ರಧಾನಿಗಳು, ನಮ್ಮ ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳಾದಂತಹ ಕುಮಾರಸ್ವಾಮಿ ಅವರು, ಅವರು ನಮ್ಮ ರಾಷ್ಟ್ರೀಯ ನಾಯಕರ ಜೊತೆಯಲ್ಲಿ ಎನ್ ಡಿ ಎ ಭಾಗವಾಗುವುದಕ್ಕೆ ಒಪ್ಪಿ ನಮ್ಮ ಹೊಂದಾಣಿಕೆ ಆಗಿದೆ. ಸ್ಥಳೀಯವಾದಂತಹ ಯಾವುದೇ ರೀತಿಯ ವಿಚಾರಗಳು ನಮ್ಮ ನಮ್ಮ ಮಧ್ಯೆ ಇದ್ರು ನಾವು ಈ ದೇಶಕ್ಕೆ ಮೋದಿ ಮತ್ತೊಮ್ಮೆ ಪ್ರಧಾನಿ ಆಗ್ಬೇಕು ಅಂತ ಅದೆಲ್ಲವನ್ನೂ ಮರೆತು
Same answer.
ನಾವು ಒಟ್ಟಾಗಿ ಕೆಲಸ ಮಾಡಬೇಕು ಅನ್ನುವಂಥ ನಿರ್ಧಾರ ನಮ್ದಿದೆ, ನಮ್ಮ ಪಕ್ಷದಿದೆ. ನೀವು ಹಾಗೆ ಹೊಂದಾಣಿಕೆಗೆ ಬೇಕಾದಂತಹ ಪ್ರಯತ್ನಗಳು, ಸಮನ್ವಯತೆಯನ್ನು ಸಾಧಿಸೋದಕ್ಕೆ ಬೇಕಾದಂತಹ ಪ್ರಯತ್ನಗಳು ನಮ್ಮ ಪಕ್ಷದ ವೇದಿಕೆಗಳಲ್ಲಿ ನಡೆದಿದೆ. ಅವರ ಅನೇಕ ಪದಾಧಿಕಾರಿಗಳು ನಮ್ಮ ಯಲ್ಲಾಪುರದ ಲೋಕಸಭಾ ಕ್ಷೇತ್ರದ ಸಮಾವೇಶಕ್ಕೆ ಅವರು ಬಂದಿದ್ರು. ನಿನ್ನೆ ಸಿದ್ದಾಪುರದಲ್ಲಿ ನಡೆದಂತಹ ನಮ್ಮ ಕಾರ್ಯಕರ್ತರ ಸಮಾವೇಶದಲ್ಲಿ ಉಪೇಂದ್ರ ಪೈ ಅವರು ಭಾಗವಹಿಸಿದ್ರು. ನಮ್ಮ ಜಿಲ್ಲೆಯಲ್ಲಿ ಇನ್ನೂ ಅನೇಕ ನಾಯಕರುಗಳು ಇಲ್ಲಿ ಅಸ್ನೋಟಿಕರ್ ಇರುವ ಹಾಗೆ ಘೋಟ್ನೇಕರ್ ಅವರಿದ್ದಾರೆ, ಸೂರಜ್ ನಾಯ್ಕರಿದ್ದಾರೆ, ಅಲ್ಲಿ ಇನ್ನು ಬೇರೆ ಬೇರೆಯವರು ಇನ್ನೂ ಅನೇಕ ಇದ್ದಾರೆ
ಇಲ್ಲ, ನಾವು ಕೇಳ್ತಿರೋ ಪ್ರಶ್ನೆ ಅದಲ್ಲ ಸರ್. ಅವರು.
ಆಗಿದೆ. ಆದ್ರೆ ಈಗ ಅದೆಲ್ಲವನ್ನು ಮರೆತು bjp jds ನಾವು ಒಂದಾಗಿದ್ದೇವೆ. ಯಾಕೆಂದ್ರೆ ಉದ್ದೇಶ ದೊಡ್ಡದಿದೆ, ಮೋದಿಯವರು ಮತ್ತೊಮ್ಮೆ ಪ್ರಧಾನಿ ಆಗ್ಬೇಕು ಅಂತ. ಪ್ರಧಾನಿಗಳು ಮಾಜಿ ಪ್ರಧಾನಿಗಳ ನಡೆ ನಡುವೆ ನಡೆದಂಥದ್ದು, ನಮ್ಮ ರಾಷ್ಟ್ರೀಯ ಅಧ್ಯಕ್ಷರು ಆ ರಾಷ್ಟ್ರೀಯ ಅಧ್ಯಕ್ಷರು ಜೆ ಡಿ ಎಸ್ ರಾಷ್ಟ್ರೀಯ ಅಧ್ಯಕ್ಷರ ಜೊತೆಗೆ ನಡೆದಿರೋದು. ನಾವೆಲ್ಲ ಉಳ ಅವರಿಬ್ಬರ ಮಧ್ಯದಲ್ಲಿ ನಡೆದ ಮೇಲೆ ನಾವೆಲ್ಲ ಅದನ್ನು ಪಾಲಿಸೋದಷ್ಟೇ ನಮ್ಮ ಜವಾಬ್ದಾರಿ, ಕರ್ತವ್ಯ. ಹಾಗಾಗಿ ಆಗಿರೋದಾಗಿದೆ. ಆದ್ರೆ ಈಗೇನ್ ಮಾಡ್ಬೇಕು ಅನ್ನೋದ್ರ ಬಗ್ಗೆ ಸ್ಪಷ್ಟತೆ ಇದೆ. ಹಿಂದಿನ ನೆನಪಿಸ್ಕೊಂಡು ಈಗೇನ್ ಮಾಡ್ಬೇಕು ಅನ್ನೋದ್ರೊಳಗೆ ಎಡವೋದಿಲ್ಲ ನಾವು. ಈಗ ನಾವು ಗೆಲ್ಲಬೇಕು ಅನ್ನೋದು ಸ್ಪಷ್ಟತೆ ಇದೆ, ಮೋದಿ ಪ್ರಧಾನಿ ಆಗ್ಬೇಕು ಅನ್ನೋದು ಸ್ಪಷ್ಟತೆ ಇದೆ. ನಾವು ಬಿಜೆಪಿಗೆ ಮತ ಹಾಕಿಸೋದಕ್ಕೆ ಜೆ ಡಿ ಎಸ್ ದವರು ಈಗಾಗಲೇ ನಮ್ಮ ಜೊತೆಯಲ್ಲಿ ಸಮನ್ವಯತೆಯಿಂದ ಇದ್ದಾರೆ. ಸ್ಥಳೀಯವಾಗಿರುವಂತಹ ಚಿಕ್ಕ ಪುಟ್ಟ ಯಾವ್ದಾದ್ರು ವಿಷಯಗಳಿದ್ರೆ ನಮ್ಮೆಲ್ಲ ನಾಯಕರುಗಳು ನಾವು ಕುಳಿತು ಅದನ್ನ ಇತ್ಯರ್ಥ ಮಾಡಿ ಮುಂದೆ ನಡೀತೀವಿ.